Audio Jungle.
ನನ್ನ ಹೆಸರು ಜೆ ಟಿ ಗಿರೀಶ. ನಾನು ಸುಮಾರು ಇಪ್ಪತ್ತು ವರ್ಷಗಳಿಂದ ವಕೀಲ ವೃತ್ತಿಯನ್ನು ಮಾಡಿಕೊಂಡು ಬಂದಿರುತ್ತೇನೆ. ನಾನು ಈ ಬಾರಿ ಹೈ- ಹೈಕೋರ್ಟ್ನ ಕಾರ್ಯಕಾರಿ ಸಮಿತಿ ಸದಸ್ಯ ಸ್ಥಾನಕ್ಕೆ ಸ್ಪರ್ಧಿಸಿದ್ದು, ನನ್ನ ಕ್ರಮ ಸಂಖ್ಯೆ ಏಳು ಆಗಿದ್ದು, ನಾನು ಇಪ್ಪತ್ತು ವರ್ಷಗಳಿಂದ ನ್ಯಾಯಾಲಯಗಳಲ್ಲಿ ವಕೀಲರಿಗೆ ಯಾವ ಯಾವ ಯಾವ್ಯಾವ ರೀತಿಯ ಸಮಸ್ಯೆಗಳಿದೆ ಎನ್ನುವುದು ಸ್ವ ಸ್ವತಃ ಅ- ಅರಿ ಅರಿತಿದ್ದೇನೆ. ಆದ್ದರಿಂದ ನನ್ನನ್ನು ಈ ಬಾರಿ ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದೀನಿ ಎಲ್ಲ ವಕೀಲ ಬಾಂಧವರಿಗೆ.
ಸರ್, ಒಂದು ಪಕ್ಷ ನಿಮ್ಗೆ ಗೆದ್ಮೇಲೆ ನೀವು ವಕೀಲರಿಗೆ ಏನೇನ್ ಮಾಡ್ಬೇಕು ಅಂತ ಮುಂದಾಲೋಚನೆ ಇದೆ ಸರ್?
ನಮ್ಮ ಯುವ ವಕೀಲರು ಮತ್ತು ಎಲ್ಲ ವಕೀಲರು ಅನುಭವಿಸುತ್ತಿರುವ ಹಲವಾರು ಸಮಸ್ಯೆಗಳ ಬಗ್ಗೆ, ಒಂದು ಹೈಕೋರ್ಟ್ನಲ್ಲಿ ಪೋಸ್ಟಿಂಗ್ಸ್ ಬಗ್ಗೆ ಆಗ್ಬೋದು, ಪಾರ್ಕಿಂಗ್ ಬಗ್ಗೆ ಆಗ್ಬೋದು, ಮೂಲಭೂತ ಅವಶ್ಯಕತೆಯಾದಂತಹ ಹೈಕೋರ್ಟ್ನ ಕ್ಯಾಂಟೀನ್ ವ್ಯವಸ್ಥೆ ಆಗಿರು ಕ್ಯಾಂಟೀನ್ ವ್ಯವಸ್ಥೆಯ ಬಗ್ಗೆ ಸರಿಪಡಿಸುತ್ತೇನೆ ಎಂದು ನಾನು ಭರವಸೆಯನ್ನು ಕೊಡುತ್ತೇನೆ. ನನ್ನ ಹೆಸರು ಜೆ ಟಿ ಗಿರೀಶ. ಹೈಕೋರ್ಟ್ನ ಕಾರ್ಯಕಾರಿ ಸಮಿತಿ ಸದಸ್ಯ ಸ್ಥಾನಕ್ಕೆ ಸ್ಪರ್ಧಿಸಿರುತ್ತೇನೆ. ನನ್ನ ಕ್ರಮ ಸಂಖ್ಯೆ ಏಳು ಆಗಿದ್ದು, ದಯವಿಟ್ಟು ತಮ್ಮ ಅತ್ಯಮೂಲ್ಯವಾದ ಮತವನ್ನು ಹಾಕುವುದರ ಮೂಲಕ ನನ್ನ ಜಲಶೀ ಜಯಶೀಲನನ್ನಾಗಿ ಮಾಡಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಸೀರಿಯಲ್ ತಮ್ಮ